Hi hello guys, ನಮಸ್ತೆ. ನಾನು ನಿಮ್ಮ ಟೆಕ್ ಬ್ರೋ. ನನ್ನ ತಮ್ನೈಲ್ ನೋಡಿದ ತಕ್ಷಣ ನಿಮಗೆ ಆಗಲೇ ಅರ್ಥ ಆಗ್ಬಿಟ್ಟಿರುತ್ತೆ ನಾನು ಇವತ್ತು ಸೆಕೆಂಡ್ಸ್ ಮೊಬೈಲ್ ಬಿಸ್ನೆಸ್ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ. ಹೌದು, ನಿಜವಾಗ್ಲೂ ನೀವು ಸೆಕೆಂಡ್ಸ್ ಮೊಬೈಲ್ ಬಿಸ್ನೆಸ್ಸನ್ನು ಶುರು ಮಾಡಿ ನೀವು ಆರಾಮಾಗಿ ತಿಂಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಅಮೌಂಟನ್ನು ಕಣ್ಮುಚ್ಕೊಂಡು ನೀವು ಮಾಡ್ಬೋದು. ಅದು ಹೇಗೆ ಮಾಡೋದು ಮತ್ತು ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗೆ ಮಾರ್ಕೆಟ್ನಲ್ಲಿ ಇಷ್ಟೊಂದು ಡಿಮ್ಯಾಂಡ್ ಇದೆಯಾ ಇಲ್ವಾ, ಇನ್ನೂ ಹಲವಾರು ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತಲೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ತಪ್ಪದೇ ಲೈಕನ್ನು ನೀಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ಮಾರ್ಕೆಟ್ನಲ್ಲಿ ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗೆ ಯಾವ ರೀತಿ ಡಿಮ್ಯಾಂಡ್ ಇದೆ ಅಂತ ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಂದು ಮೊಬೈಲನ್ನು ಖರೀದಿ ಮಾಡಬೇಕು ಅಂತ ಅಂದರೆ ಹತ್ತು ಸಾವಿರದ ಮೇಲೆ ಬಂಡವಾಳವನ್ನು ಹಾಕಬೇಕಾಗುತ್ತದೆ. ಆದರೆ ಎಷ್ಟೊಂದು ಜನ ಬಡವರಿಗೆ ಅಷ್ಟು ಬಂಡವಾಳವನ್ನು ಹಾಕೋಕ್ಕೆ ಸಾಧ್ಯವಾಗ್ದಲೆ ಎಷ್ಟೊಂದು ಜನ ಬಡವರು ಹಾಗೂ ಸಾಮಾನ್ಯ ವರ್ಗದವರು ಸೆಕೆಂಡ್ ಹ್ಯಾಂಡ್ ಮೊಬೈಲನ್ನು ಈ ಮಾರ್ಕೆಟ್ನಲ್ಲಿ ಹುಡುಕ್ತಾ ಇದ್ದಾರೆ. ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗೆ ಡಿಮ್ಯಾಂಡ್ ಏನೋ ತುಂಬ ಜಾಸ್ತಿ ಇದೆ ಮಾರ್ಕೆಟ್ನಲ್ಲಿ, ಆದರೆ ಪೂರೈಕೆ ಕಡಿಮೆ ಇದೆ. ಅಂದರೆ ಸೆಕೆಂಡ್ ಹ್ಯಾಂಡ್ ಮೊಬೈಲು ಎಲ್ಲೂ ಸಿಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅಷ್ಟೊಂದು ಬೇಡಿಕೆ ಇದೆ ಈ ಮೊಬೈಲ್ಗೆ. ಇದು ಒಂಥರ ಕತೆ. ಆದರೆ ಇನ್ನೊಂದು ಕತೆ ಏನಪ್ಪ ಅಂತಂದರೆ ಎಷ್ಟೊಂದು ಜನ ಏನು ಯೋಚನೆ ಮಾಡ್ತಾರೆ ಗೊತ್ತಾ, ನಾವು ಲಕ್ಷ ಲಕ್ಷ ಅಥವಾ ಸಾವಿರ ಸಾವಿರ ಬಂಡವಾಳ ಹಾಕ್ಬಿಟ್ಟು ಹೊಸ ಮೊಬೈಲನ್ನು ಖರೀದಿ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಆದರೆ ಅದನ್ನು ನಾವು ಮತ್ತೆ ರೀಸೇಲ್ ಮಾಡೋಕ್ಕೆ ಹೋದಾಗ ಅದರ ವ್ಯಾಲ್ಯೂ ಅಷ್ಟಿರಲ್ಲ. ಕೇವಲ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಈ ರೀತಿ ಒಂದು ಬಂಡವಾಳ ತುಂಬಾನೇ ಕಡಿಮೆ ಆಗ್ಬಿಡುತ್ತೆ. ಆದ್ರಿಂದ ನಾವು ಹೊಸ ಮೊಬೈಲ್ಗೆ ಬಂಡವಾಳ ಹಾಕೋದ್ರಿಂದ ನಮಗೆ ಲಾಸ್ ಆಗುತ್ತದೆ ಅಂತ ಎಷ್ಟೊಂದು ಜನ ಮನಸ್ಸಲ್ಲಿ ಅಂದ್ಕೊಂಡು ಅವರು ಕೂಡ ಸೆಕೆಂಡ್ ಹ್ಯಾಂಡ್ ಮೊಬೈಲ್ನ ಹುಡುಕ್ತಾ ಇರ್ತಾರೆ. ಮತ್ತೆ ಈಗ ಇದಕ್ಕೆ ಒಂದು ಉದಾಹರಣೆ ನಾನೀಗ ಕೊಡ್ತೀನಿ ನಿಮಗೆ. ಎಕ್ಸಾಂಪಲ್ಗೆ ನೀವು ಆಪಲ್ ಅಥವಾ ಐಫೋನ್ ಅಂತ ಮೊಬೈಲ್ ಹೆಸರನ್ನು ನೀವು ಆಲ್ಮೋಸ್ಟ್ ಆಲ್ ಎಲ್ಲರೂ ಕೇಳಿಯೇ ಇರ್ತೀರಾ. ಈ ಒಂದು ಆಪಲ್ ಅಥವಾ ಐಫೋನ್ ಮೊಬೈಲನ್ನು ಹೊಸದಾಗಿ ನೀವು ಪರ್ಚೇಸ್ ಮಾಡಬೇಕಂತಂದರೆ ನಲವತ್ತರಿಂದ ಐವತ್ತು ಸಾವಿರ ಬೇಸಿಕ್ಕಾಗಿ ನೀವು ಬಂಡವಾಳನ ಹಾಕಿ ಆ ಮೊಬೈಲನ್ನು ಪರ್ಚೇಸ್ ಮಾಡಬೇಕು. ಆದ್ದರಿಂದ ಈ ಐಫೋನ್ಗಳನ್ನು ಶ್ರೀಮಂತರೇ ಹೆಚ್ಚಾಗಿ ಯೂಸ್ ಮಾಡ್ತಾ ಇರ್ತಾರೆ. ಈ ಐಫೋನನ್ನು ಬಡವರು ಕೊಂಡುಕೊಳ್ಳಲು ಆಗುತ್ತಿರುವುದಿಲ್ಲ. ಅದರಿಂದ ಸಾಮಾನ್ಯ ವರ್ಗದವರು ಏನು ಯೋಚನೆ ಮಾಡ್ತಾರೆ ಅಂತಂದರೆ, ನಾವು ಆರಾಮಾಗಿ ಇಷ್ಟೊಂದು ಬಂಡವಾಳನ ಏತಕ್ಕೆ ಹಾಕಬೇಕು, ಅದರ ಬದಲು ನಾವು ಆರಾಮಾಗಿ ಒಂದು ಹನ್ನೊಂದು ಸಾವಿರದಿಂದ ಒಂದು ಹದಿನೈದು ಸಾವಿರ ರೇಂಜಲ್ಲಿ ಸೆಕೆಂಡ್ಸ್ ಐಫೋನನ್ನು ಏಂತಕ್ಕೆ ನಾವು ಪರ್ಚೇಸ್ ಮಾಡಬಾರ್ದು ಅಂತ ಈ ರೀತಿಯೂ ಕೂಡ ಹಲವಾರು ಜನ ಯೋಚನೆನ ಮಾಡ್ತಾರೆ. ಈ ಉದಾಹರಣೆನ ಹೇಳ್ತಾ ಹೋದರೆ ಈ ಸೆಕೆಂಡ್ ಸ್ಟ್ಯಾಂಡರ್ಡ್ ಮೊಬೈಲ್ ಬಗ್ಗೆ ಹಲವಾರು ಉದಾಹರಣೆಗಳನ್ನ ಕೊಡ್ತಾ ಹೋಗ್ಬೋದು. ಈಗ ಜಾಸ್ತಿ ಹೇಳ್ಕೊತಾ ಕೂತ್ಕೊಂಡ್ರೆ ಟೈಮು ವೇಸ್ಟ್ ಆಗುತ್ತೆ.
ಈ ಎಲ್ಲ ವಿಷಯಗಳಿಂದ ಸೆಕೆಂಡ್ಸ್ ಮೊಬೈಲ್ಗೆ ಮಾರ್ಕೆಟ್ನಲ್ಲಿ ತುಂಬ ಬೇಡಿಕೆ ಇದೆ, ಆದರೆ ಪೂರೈಕೆ ತುಂಬ ಕಡಿಮೆ ಇದೆ. ಈ ಪೂರೈಕೆ ಕಡಿಮೆ ಇರೋದ್ರಿಂದ ನೀವೇನಾದರೂ ಈ ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ ಬಿಸ್ನೆಸ್ ಶುರು ಮಾಡಿದ್ರೆ ಆರಾಮಾಗಿ ನೀವು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಆರಾಮಾಗಿ ನೀವು ಹಣವನ್ನು ಗಳಿಸ್ಬೋದು. ಇದು ಒಂದು ನಿಮಗೆ ಒಳ್ಳೆ ಆದಾಯ ಮೂಲ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಒಳ್ಳೆ ಆದಾಯ ಓಕೆ, ಇದಕ್ಕೆ ಬಂಡವಾಳ ಜಾಸ್ತಿ ಬೇಕಿಲ್ಲ ಅಂತ ನೀವೇನಾದರೂ ಅನ್ಕೊಂತಿದ್ರೆ ಅದು ತಪ್ಪು. ಕೇವಲ ನಿಮ್ಮ ಹತ್ರ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಬಂಡವಾಳ ಇದ್ದರೆ ಸಾಕು, ಇನ್ನೂ ಕಡಿಮೆನೇ ಆಗುತ್ತೆ, ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇರೋದು. ಅಷ್ಟು ಬಂಡವಾಳ ಇದ್ದರೆ ಸಾಕು, ನೀವು ಆರಾಮಾಗಿ ಒಂದು ಅಂಗಡಿಯನ್ನು ಸೆಟಪ್ ಮಾಡಿಕೊಂಡು ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ಸ್ ಬಿಸ್ನೆಸ್ನ ನೀವು ರನ್ ಮಾಡ್ಬೋದು. ಬಂಡವಾಳ ಏನೋ ಹಾಕ್ಬಿಟ್ಟು ಮೊಬೈಲ್ ಅಂಗಡಿನ ಓಪನ್ ಮಾಡ್ತೀವಿ ಅಂತ ಅನ್ಕೊಳ್ಳಿ, ಆದರೆ ಈ ಮೊಬೈಲ್ ಅಂಗಡಿ ಬಗ್ಗೆ ನನಗೇನೂ ಗೊತ್ತಿಲ್ಲ, ಈ ಮೊಬೈಲ್ಗಳನ್ನ ಎಲ್ಲಿಂದ ತರಬೇಕು ಹಾಗೂ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಇನ್ನು ಈ ಅಂಗಡಿ ಬಗ್ಗೆ ನನಗೇನು ಗೊತ್ತೇ ಇಲ್ಲ ಅಂತ ನೀವೇನಾದರೂ ಅನ್ಕೊಂತಿದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಂಗಡಿಯನ್ನು ಹೇಗೆ ಶುರು ಮಾಡೋದು ಮತ್ತು ಹೇಗೆ ನಾವು ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳನ್ನು ಹೇಗೆ ನಾವು ಖರೀದಿ ಮಾಡುವುದು, ಇನ್ನೂ ಹಲವಾರು ವಿಷಯಗಳನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಅಂಗಡಿಯನ್ನು ಹೇಗೆ ಶುರು ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅಂಗಡಿಯನ್ನು ಬಾಡಿಗೆಗೆ ತೆಗೆದುಕೊಳ್ಳಬೇಕಾದ್ರೆ ಜನಸಂದಣಿ ಜಾಸ್ತಿ ಇರುವ ಪ್ರದೇಶದಲ್ಲಿ ಅಥವಾ ಸ್ಕೂಲ್ಸು, ಕಾಲೇಜು, ಜನಗಳು ಯಾವಾಗಲೂ ಅಲ್ಲಿ ಓಡಾಡ್ತಾ ಇರಬೇಕು, ಆ ಥರ ಪ್ರದೇಶದಲ್ಲಿ ನೀವು ಒಂದು ಅಂಗಡಿ ಅಂದರೆ ಜಾಸ್ತಿ ಅಂಗಡಿ ದೊಡ್ಡದೇನು ಬೇಡ, ಒಂದು ಚಿಕ್ಕದಾಗಿ ಒಂದು ಅಂಗಡಿಯನ್ನು ಬಾಡಿಗೆಗೆ ತೆಗೆದುಕೊಳ್ಳಿ. ಅಂಗಡಿಯನ್ನು ಬಾಡಿಗೆ ತೆಗೆದುಕೊಂಡ ನಂತರ ನಿಮ್ಮ ಅಂಗಡಿಗೆ ಒಂದು ಬೋರ್ಡನ್ನು ಹಾಕಿಸಿ, ಅಂದರೆ ನಿಮ್ಮ ಅಂಗಡಿಗೆ ಒಂದು ಹೆಸರನ್ನು ಇಟ್ಟು ನೀವು ಒಂದು ಬೋರ್ಡನ್ನು ಹಾಕಿಸಿ ಹಾಗೂ ಒಳಗಡೆ ನಿಮ್ಮ ಮೊಬೈಲನ್ನು ಇಡಲು ಸೋಕೇಶ್ ಅಥವಾ ಸ್ಟ್ಯಾಂಡ್ಗಳನ್ನು ನೀವು ಸೆಟಪ್ಪನ್ನು ಮಾಡಿಕೊಳ್ಳಿ. ನೀವು ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಿರೋದ್ರಿಂದ ಜಾಸ್ತಿ ಬಂಡವಾಳ ಹಾಕೋಕ್ಕೆ ಹೋಗಬೇಡಿ. ಸಿಂಪಲ್ ಆಗಿ ಒಂದು ಸಿಂಪಲ್ ಆಗಿ ಮೊಬೈಲ್ನ ಇಡೋವಂಥ ಒಂದು ಚಿಕ್ಕ ಚಿಕ್ಕ ಸ್ಟ್ಯಾಂಡ್ಗಳನ್ನು ರೆಡಿ ಮಾಡಿಕೊಳ್ಳಿ. ನೀವು ಅಂಗಡಿಯನ್ನು ಮಾಡಿಕೊಂಡ ನಂತರ ನೀವೇನಾದರೂ ಬೆಂಗಳೂರು ಸೈಡು ಅಥವಾ ಜನಸಂಖ್ಯೆ ಜಾಸ್ತಿ ಇರೋ ಪ್ರದೇಶದಲ್ಲಿ ನೀವು ಬಿ ಬಿ ಎಂ ಪಿ ಲಿಮಿಟ್ಗೆ ಏನಾದ್ರು ಬರೋಂಗಿದ್ರೆ ನೀವು ನಿಮ್ಮ ಅಂಗಡಿಗೆ ಒಂದು ವ್ಯಾಪಾರದ ಟ್ರೇಡ್ ಲೈಸೆನ್ಸನ್ನು ನೀವು ತೆಗೆದುಕೊಳ್ಳಬೇಕು. ಅಥವಾ ನೀವು ಹಳ್ಳಿಗಳ ಸೈಡ್ ಏನಾದರೂ ನೀವು ಅಂಗಡಿಯನ್ನು ಏನಾದರೂ ಇಟ್ಟಿದ್ರೆ ನೀವು ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿಗಳಿಂದ ನೀವು ಒಂದು ವ್ಯಾಪಾರದ ಒಂದು ಟ್ರೇಡ್ ಲೈಸೆನ್ಸನ್ನು ತೆಗೆದುಕೊಳ್ಳಬೇಕು. ಇದು ನಮ್ಮ ಸೆಕ್ಯೂರಿಟಿ ಆಗಿರುತ್ತದೆ. ಈಗ ನಿಮ್ಮ ಅಂಗಡಿಯೆಲ್ಲ ಸೆಟಪ್ ಆಯಿತು, ಪ್ಲಸ್ಸು ನೀವು ವ್ಯಾಪಾರದ ಒಂದು ಲೈಸೆನ್ಸನ್ನು ತೆಗೆದುಕೊಂಡ್ರ ಈಗ ನೀವೇನಪ್ಪ ಮಾಡಬೇಕು ಅಂತಂದ್ರೆ ಸೆಕೆಂಡ್ಸ್ ಮೊಬೈಲನ್ನು ನೀವು ಪರ್ಚೇಸ್ ಮಾಡಬೇಕು. ಈ ಸೆಕೆಂಡ್ಸ್ ಮೊಬೈಲನ್ನು ನಾವು ಹೋಲ್ಸೇಲ್ನಲ್ಲಿ ಎಲ್ಲಿ ಮತ್ತು ಹೇಗೆ ಪರ್ಚೇಸ್ ಮಾಡಬೇಕು ಅನ್ನೋದನ್ನ ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ಸೆಕೆಂಡ್ಸ್ ಮೊಬೈಲ್ಗಳನ್ನು ನಾರ್ಮಲ್ ಆಗಿ ನೀವು ನಿಮ್ಮ ಮಾರ್ಕೆಟ್ ಅಥವಾ ಮೆಜೆಸ್ಟಿಕ್ನ ಎಸ್ ಪಿ ರೋಡ್ಗಳಲ್ಲಿ ನೀವು ಹೋದ್ರೆ ನಿಮಗೆ ಹಲವಾರು ಹೋಲ್ಸೇಲ್ಗಳು ನಿಮಗೆ ಸಿಗುತ್ತವೆ. ಅಲ್ಲಿಯೂ ಕೂಡ ನೀವು ಆರಾಮಾಗಿ ಬಲ್ಕಲ್ಲಿ ಆರಾಮಾಗಿ ನೀವು ಎಸ್ ಪಿ ರೋಡಲ್ಲೂ ಕೂಡ ಪರ್ಚೇಸ್ ಅನ್ನೋದನ್ನ ಮಾಡ್ಬೋದು ಸೆಕೆಂಡ್ ಹ್ಯಾಂಡ್ ಮೊಬೈಲ್ಸ್ಗಳನ್ನ.
ಜೊತೆಗೆ ನಿಮಗೆ ಇದಕ್ಕಿಂತ ಇನ್ನೂ ಹೆಚ್ಚು ಹೋಲ್ಸೇಲ್ ರೇಟ್ಗೆ, ಅಂದರೆ ಇದಕ್ಕಿಂತ ಹೆಚ್ಚು ಕಡಿಮೆ ಬೆಲೆಯಲ್ಲಿ ಹೋಲ್ಸೇಲ್ ರೇಟ್ಗೆ ಬೇಕು ಅಂತಂದರೆ ನಾನು ನಿಮಗೆ ಕೆಲವು ವೆಬ್ಸೈಟ್ಗಳನ್ನ ಹೆಸರುಗಳನ್ನ ಹೇಳ್ತೇನೆ. ನೀವು ಅವರೊಂದಿಗೆ ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ ನೀವು ಆರಾಮಾಗಿ ಬಲ್ಕ್ ಆರ್ಡರ್ನ ನೀವು ಹಾಕೋದ್ರಿಂದ ಅವರು ನಿಮಗೆ ಹೆಚ್ಚಾಗಿ ಡಿಸ್ಕೌಂಟನ್ನು ಕೊಟ್ಟು ನಿಮ್ಮ ಒಳ್ಳೆ ಬೆಲೆಗೆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಸ್ಗಳನ್ನ ಕೊಡ್ತಾರೆ. ಅವು ಯಾವ್ಯಾವ್ದಪ್ಪ ವೆಬ್ಸೈಟು ಅಂತಂದರೆ ನಾನು ಎಕ್ಸಾಂಪಲ್ಗೆ ಒಂದೆರಡು ವೆಬ್ಸೈಟ್ಗಳನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇ ವೆಬ್ಸೈಟ್ ಬಂದ್ಬಿಟ್ಟು ಟೆಕ್ ಯುಗ ರಿನೋವೇರ್ಡ್ ಅಂದ್ಬಿಟ್ಟು. ನೋಡಿ, ಇವ್ರದ್ದು ಕೂಡ ಒಂದು ವೆಬ್ಸೈಟ್ ಇದೆ. ಇದರಲ್ಲಿ ಇವರು ಐಫೋನ್, ಸ್ಯಾಮ್ಸಂಗ್, ಮ್ಯಾಕ್ಬುಕ್ ಹಾಗೂ ವಿವೋ, ಓಪೋ ಇನ್ನೂ ಹಲವಾರು ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳನ್ನ ಸೇಲ್ ಮಾಡ್ತಾರೆ. ನೀವು ಅವರನ್ನು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಬಲ್ಕ್ ಆರ್ಡರ್ ಮಾಡುವ ಮುಖಾಂತರ ನೀವು ಹೋಲ್ಸೇಲ್ ರೇಟ್ನಲ್ಲಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳನ್ನ ಖರೀದಿಸ್ಬೋದು. ಇನ್ನೊಂದು ವೆಬ್ಸೈಟ್ ಯಾವುದಪ್ಪ ಅಂತ ಅಂದರೆ ರೀಗ್ಲೋಬ್ ಇಂಡಿಯಾ ಅಂತ ಇನ್ನೊಂದು ವೆಬ್ಸೈಟ್ ಇದೆ. ಇದರಲ್ಲಿಯೂ ಕೂಡ ನೀವು ಆರಾಮಾಗಿ ಒನ್ ಪ್ಲಸ್, ಸ್ಯಾಮ್ಸಂಗ್, ಐಫೋನ್ ಇನ್ನೂ ಹಲವಾರು ಮಾಡೆಲ್ಗಳನ್ನ, ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲ್ನಲ್ಲಿ ಒಳ್ಳೆ ಬೆಲೆಗೆ ನಿಮಗೆ ಕೊಡ್ತಾರೆ ನೀವು ಬಲ್ಕಾಗಿ ಪಡೆಯೋದ್ರಿಂದ. ನೋಡಿ, ನಾನು ಸ್ಕ್ರೀನ್ ಮೇಲೆ ಹಲವಾರು ವೆಬ್ಸೈಟ್ಗಳನ್ನ ಹಾಕ್ತೇನೆ. ಇವರೊಂದಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಬೆಲೆಯನ್ನು ಅವರೊಂದಿಗೆ ಮಾತಾಡಿಕೊಂಡು ಹೋಲ್ಸೇಲ್ ರೇಟ್ನಲ್ಲಿ ನೀವು ಇವರಿಂದ ರೀಫರ್ಬಿಶ್ಡ್ ಫೋನ್ಗಳನ್ನ ಪಡೆಯಬಹುದು. ಇವರ ಮೇಲ್ ಐ ಡಿಗಳನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೇನೆ. ಇವರೊಂದಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೇನಾದರೂ ಮೇಲ್ I D ಮುಖಾಂತರ ನಾವು ಹೇಗೆ ಅವರನ್ನು ರಿಕ್ವೆಸ್ಟ್ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ಎಕ್ಸಾಂಪಲ್ಗೆ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ, ಒಂದು ನಿಮಿಷ ನೋಡಿ, ಸ್ಕ್ರೀನ್ ಮೇಲೆ ಹಾಕಿದ್ನಲ್ಲ, ಈ ರೀತಿಯಾಗಿ ನೀವು ಒಂದು ಮೇಲನ್ನು ಅವರಿಗೆ ಕಳಿಸುವುದರಿಂದ ಅವರು ನಿಮಗೆ ಕಾಂಟ್ಯಾಕ್ಟ್ ಆಗಿ ಇಮಿಡಿಯೇಟ್ಲಿ ರಿಪ್ಲೈಯನ್ನು ಕೊಡ್ತಾರೆ. ನೋಡಿ, ಸಬ್ಜೆಕ್ಟು ಬಲ್ಕ್ ಪರ್ಚೇಸ್ ಎನ್ಕ್ವೈರಿ ಅಥವಾ ರಿನೋವರ್ಡ್ ಮೊಬೈಲ್ಸ್ ಅಂತ ಹಾಕಿ, ಅದರ ಕೆಳಗಡೆ ನೀವು "Hello, I am interested in purchasing" ಅಂದರೆ ನೀವು ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ನ ಸೆಲೆಕ್ಟ್ ಮಾಡಿಕೊಂಡು "refurbished mobile phones in bulk, kindly share your wholesale price list, M O Q, warranty details and delivery timelines, regards" ಅಂದ್ಬಿಟ್ಟು ಕೆಳಗಡೆ ನಿಮ್ಮ ನೇಮ್ ಹಾಗೂ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿ. ಇದರಿಂದ ಅವರು ಇಮಿಡಿಯೇಟ್ಲಿ ಮೇಲನ್ನು ನೋಡಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಹಾಗೂ ನಿಮಗೆ ಕ್ಯಾಟ್ಲಾಗನ್ನು ಕಳಿಸ್ತಾರೆ. ಅದರಲ್ಲಿ ನೀವು ಯಾವ ಯಾವ ಮಾಡೆಲ್ಸ್ನ ನಿಮಗೆ ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು ಅವರಿಗೆ ಕಳಿಸಿ. ದಯವಿಟ್ಟು ನೀವು ಫಸ್ಟ್ ಟೈಮು ಈ ವೆಬ್ಸೈಟ್ ಒಂದ್ರಿಗೆ ನೀವು ಕಾಂಟ್ಯಾಕ್ಟ್ನ ಮಾಡಿ ಆರ್ಡರ್ಸ್ನ ಹಾಕಬೇಕಾದ್ರೆ ಎಕ್ಸಾಂಪಲ್ಗೆ ಸ್ಯಾಂಪಲ್ಸು ನೀವು ಕ್ವಾಲಿಟಿ ಚೆಕ್ ಮಾಡೋದಕ್ಕೋಸ್ಕರ ಅವರಿಂದ ಮೊದಲು ನೀವು ಒಂದು ಅಥವಾ ಎರಡು ಕ್ವಾಂಟಿಟಿಯನ್ನು ಆರ್ಡರ್ ಹಾಕಿ, ಅದು ಡೆಲಿವರಿ ಆದ ನಂತರ ಅದರ ಕಂಡೀಷನ್ನ ನೋಡಿ ಹಾಗೂ ಅವರ ಹತ್ತಿರ ಅದು ಅವರ ಹತ್ತಿರ ಆ ಮೊಬೈಲ್ ಯಾವ ಗ್ರೇಡ್ ಇದೆ, ಗ್ರೇಡ್ ಎ ಇದೆಯಾ, ಬಿ ಇದೆಯಾ, ಸಿ ಇದೆಯಾ ಅಂತ ನೀವು ತಿಳ್ಕೊಳ್ಳಿ. ಅದಾದ ನಂತರ ನೀವು ಸ್ಯಾಂಪಲ್ಗೆ ಎರಡು ಫೋನ್ಗಳನ್ನ ಆರ್ಡರ್ ಹಾಕಿ, ಅದು ಬಂದು ನಿಮಗೆ ಡೆಲಿವರಿ ಮಾಡೋ ಟೈಮಲ್ಲಿ ಡೆಲಿವರಿ ಆದ ತಕ್ಷಣ ನೀವು ಒಂದು ವಿಡಿಯೋನ ಮಾಡ್ಕೊಂಡು ಅದನ್ನು ಓಪನ್ ಮಾಡಿ ನೋಡಿ. ಇದಾದ ನಂತರ ಆ ಫೋನಿನ ಕ್ವಾಲಿಟಿ ಚೆನ್ನಾಗಿದ್ರೆ ಇದಾದ ನಂತರ ನೀವು ಅವರೊಂದಿಗೆ ಹೆಚ್ಚಾಗಿ ನೀವು ಹತ್ತಕ್ಕಿಂತ ಹೆಚ್ಚು ಕ್ವಾಂಟಿಟಿಯನ್ನು ಅವರೊಂದಿಗೆ ಆರ್ಡರ್ ಮಾಡಿಕೊಳ್ಳಿ. ಇದರಿಂದ ಅವರು ಒಳ್ಳೆ ಹೋಲ್ಸೇಲ್ ರೇಟ್ಗೆ ನಿಮಗೆ ಕೊಡ್ತಾರೆ. ಎಸ್ ಬಿ ರೇಟ್ಗಿಂತಲೂ ಕಡಿಮೆ ರೇಟ್ಗೆ ಈ ವೆಬ್ಸೈಟ್ನ ಮುಖಾಂತರ ನಿಮಗೆ ಅವರು ಡೆಲಿವರಿ ಅನ್ನೋದನ್ನ ಮಾಡ್ತಾರೆ.
ನೋಡಿ, ಈ ರೀತಿಯಾಗಿ ತಂದ ನೀವು ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ಸನ್ನು ನೀವು ಆರಾಮಾಗಿ ಒಂದು ಸಾವಿರ ಅಥವಾ ಎರಡು ಸಾವಿರ ಲಾಭ ಇಟ್ಕೊಂಡು ಆರಾಮಾಗಿ ಅವರ ನೀವು ಸೇಲನ್ನು ಮಾಡಿಕೊಂಡು ಒಳ್ಳೆ ಪ್ರಾಫಿಟನ್ನು ಗಳಿಸ್ಬೋದು. ಅದೇನು ಇನ್ ಕೇಸ್ ಏನೋ ಸಣ್ಣ ಸಣ್ಣ ಡ್ಯಾಮೇಜ್ ಏನೋ ಆಗಿದ್ದರೆ ಅದನ್ನು ಕೂಡ ನೀವು ಸಣ್ಣ ಪ್ರಮಾಣದ ರಿಪೇರಿಯನ್ನು ಮಾಡಿಬಿಟ್ಟು ನೀವು ಒಳ್ಳೆ ರೇಟ್ಗೆ ಅದನ್ನು ಮಾರ್ಕೊಳ್ಳಿ. ಪ್ಲಸ್ ನೀವು ಸೆಕೆಂಡ್ ಬರೀ ನೀವು ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ಸ್ನ ಮಾರೋದಲ್ದರೆ ಅದ್ರ ಜೊತೆಗೆ ನೀವು ಸೈಡ್ ಬಿಸ್ನೆಸ್ ಥರ ರಿಪೇರಿಯನ್ನು ಮಾಡಿಕೊಳ್ಳಿ. ಅಂದರೆ ಮೊಬೈಲ್ ಸರ್ವೀಸನ್ನು ಕೂಡ ನೀವು ಅಲ್ಲಿ ಇಟ್ಕೊಳ್ಳಿ. ಇದರಿಂದನೂ ಕೂಡ ಎಕ್ಸ್ಟ್ರಾ ಇನ್ಕಮ್ ನಿಮಗೆ ಆಗುತ್ತದೆ. ಈ ಡಿಸ್ಪ್ಲೇ ಹಾಕೋದು, ಟೆಂಪರ್ ಗ್ಲಾಸ್ ಹಾಕ್ಸೋದು, ಈ ರೀತಿಯಾಗಿ ಎಕ್ಸ್ಟ್ರಾ ಅಂಗಡಿಯಲ್ಲಿ ರಿಪೇರಿ ಅಂದರೆ ಸರ್ವೀಸನ್ನು ಕೂಡ ನೀವು ಇಟ್ಕೊಳ್ಳಿ, ಒಳ್ಳೆಯನ್ನ ಲಾಭ ಮಾಡ್ಬೋದು. ಇದರ ಜೊತೆಗೆ ನೀವು ಕಸ್ಟಮರ್ಗೆ ಸೆಕೆಂಡ್ ಹ್ಯಾಂಡಲ್ ಮೊಬೈಲನ್ನು ಕೊಡುವಾಗ ಅದರ ಜೊತೆಗೆ ಕಾಂಪ್ಲಿಮೆಂಟ್ರಿಯಾಗಿ ಏನಾದರೂ ಕೊಡಿ. ಈಗ ಎಕ್ಸಾಂಪಲ್ಗೆ ಆ ಫೋನ್ಗೆ ನೀವು ಟೆಂಪರ್ ಗ್ಲಾಸ್ ಹಾಕೋದಿರ್ಬೋದು, ಅದರ ಜೊತೆಗೆ ಅಡಿಷ್ನಲ್ ಆಗಿ ಒಂದು ಇಯರ್ಫೋನ್ ಕೊಡೋದಿರ್ಬೋದು. ಈ ರೀತಿಯಾಗಿ ನೀವು ಅಡಿಷ್ನಲ್ ಆಗಿ ಕಸ್ಟಮರ್ಗೆ ಏನಾದರೂ ಕೊಡಿ. ಇದರಿಂದ ಅವರು ಬೇರೆ ಕಸ್ಟಮರನ್ನು ಕೂಡ ನಿಮ್ಮ ಅಂಗಡಿಗೆ ಕರ್ಕೊಂಡು ಬರ್ತಾರೆ. ಸ್ಟಾರ್ಟಿಂಗ್ ನೀವು ನೀವು ಹೊಸದಾಗಿ ಅಂಗಡಿಯನ್ನು ಓಪನ್ ಮಾಡಿದಾಗ ಜಾಸ್ತಿ ಬಂಡವಾಳವನ್ನು ಹಾಕೋಕ್ಕೆ ಹೋಗಬೇಡಿ. ನಿಮ್ಮ ಅಂಗಡಿ ಸ್ವಲ್ಪ ಕ್ಲಿಕ್ಕಾಗಿ ನಿಮ್ಮ ವ್ಯಾಪಾರ ಜಾಸ್ತಿ ಆದ ಮೇಲೆ ಮಾತ್ರ ನಿಮ್ಮ ಅಂಗಡಿಗೆ ಇಂಟೀರಿಯರ್ ಡಿಸೈನನ್ನು ಮಾಡಿಸಿಕೊಳ್ಳಿ. ನೋಡಿ, ನಾನು ಹೇಳಿದ್ನಲ್ಲ, ಮೊದಲು ಒಂದು ಬಾಡಿಗೆಗೆ ಅಂಗಡಿಯನ್ನು ತೆಗೆದುಕೊಳ್ಳಿ. ಅದಾದ ನಂತರ ನೀವು ಒಂದು ವ್ಯಾಪಾರದ ಲೈಸೆನ್ಸನ್ನು ಮಾಡಿಸಿಕೊಳ್ಳಿ ಬಿ ಬಿ ಎಂ ಪಿ ಕಡೆಯಿಂದ. ಅದಕ್ಕೆ ಏನಾದ್ರು ಒಂದು ಸಾವಿರ ಎರಡು ಸಾವಿರ ಖರ್ಚಾಗ್ಬೋದು. ಆ ವ್ಯಾಪಾರದ ಟ್ರೇಡ್ ಲೈಸೆನ್ಸನ್ನು ಒಂದು ಮಾಡಿಸ್ಕೊಳ್ಳಿ. ಅದಾದ ನಂತರ ನಾನು ಹೇಳಿದ್ನೆಲ್ಲ, ಎಸ್ ಪಿ ರೋಡ್ ಅಥವಾ ಕೆಲವೊಂದು ವೆಬ್ಸೈಟ್ಗಳಿವೆ, ಆ ವೆಬ್ಸೈಟಿಂದ ನೀವು ಸೆಕೆಂಡ್ ಹ್ಯಾಂಡಲ್ ಮೊಬೈಲ್ನ ಪರ್ಚೇಸ್ ಮಾಡಿ. ಇದಾದ ನಂತರ ನೀವು ಒಳ್ಳೆ ರೇಟ್ಗೆ ಮಾರೋದ್ರಿಂದ ಒಳ್ಳೆ ಬಿಸ್ನೆಸ್ಸು ನಿಮ್ಗೆ ಆಗುತ್ತದೆ ಮತ್ತು ನೀವು ಹೆಚ್ಚು ಲಾಭವನ್ನು ಗಳಿಸ್ಬೋದು. ಅಂದರೆ ಬಂಡವಾಳನೂ ಕೂಡ ನಿಮಗೆ ಜಾಸ್ತಿ ಇರೋದಿಲ್ಲ. ಪ್ರತಿದಿನ ನೀವು ಒಂದು ಅಥವಾ ಎರಡು ಮೊಬೈಲ್ನ ಮಾರಿದರೆ ಸಾಕು, ಒಂದು ಸಾವಿರ ಲಾಭ ಇಟ್ಕೊಂಡು ಪ್ರತಿದಿನ ಎರಡು ಸಾವಿರನ ಗಳಿಸಬಹುದು. ಇದರ ಜೊತೆಗೆ ನೀವು ಸರ್ವಿಸ್ ಕೂಡ ಇಟ್ಕೊಂಡ್ರೆ ಆ ಡಿಸ್ಪ್ಲೇ ಹಾಕಿರ್ಬೋದು, ಅದರಿಂದಲೂ ಕೂಡ ನೀವು ಎಕ್ಸ್ಟ್ರಾ ಇನ್ಕಮ್ ಪ್ಲಸ್ಸು ನೀವು ರೀಚಾರ್ಜನ್ನು ಮಾಡುವುದರ ಮುಖಾಂತರ ಕೂಡ ನೀವು ಒಳ್ಳೆ ಹಣವನ್ನು ಗಳಿಸ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ ವೀಕ್ಷಕರು. ಇದೇ ಥರ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.